ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplustv. ವೀಕ್ಷಕರೇ, ನಾವು ಹೊಸ ಇಂಗ್ಲಿಷ್ ವರ್ಷಕ್ಕೆ ಪ್ರವೇಶಿಸುವ ಮೊದಲು ಸರಿದು ಹೊರಟಿರುವ 2024ರ 24 ಪ್ರಮುಖ ಮೈಲಿಗಲ್ಲಾಗುವ ಹೆಜ್ಜೆಗಳನ್ನು ಮೆಲುಕು ಹಾಕೋಣ. ಅಯೋಧ್ಯೆ ರಾಮಮಂದಿರದ ಸ್ವಪ್ನ ಸಾಕಾರವಾಗಿದ್ದು 2024ರ ಮೊದಲ ಮೈಲಿಗಲ್ಲು. ಹಿಂದೂಗಳ ಶತಮಾನದ ಕನಸು ಸಾಕಾರವಾಗಿದೆ. ಕನ್ನಡಿಗ ಶಿಲ್ಪಿ ಅರುಣ್ ಯೋಗರಾಜ್ ಕೆತ್ತಿದ ಬಾಲರಾಮನ ಮೂರ್ತಿ ಮಂದಿರದಲ್ಲಿ ಸ್ಥಾಪನೆ. ಈ ಸಾಧನೆ ಕನ್ನಡಿಗರ ಹೆಮ್ಮೆಯ ಗರಿ. ಹಿರಿಯ ರಾಜಕಾರಣಿ, ರಾಜಕೀಯ ಮುತ್ಸದ್ದಿ ಎಲ್.ಕೆ. ಆಡ್ವಾಣಿ ಸೇರಿದಂತೆ 5 ಜನ ರಾಷ್ಟ್ರಕರಿಗೆ ಏಕಕಾಲಕ್ಕೆ ಭಾರತದ ಅತ್ಯುನ್ನತ ನಾಗರಿಕ ಪುರಸ್ಕಾರ ಭಾರತ ರತ್ನದಿಂದ ಭೂಷಿತರಾಗುವಂತೆ ಮಾಡಿದ ಸಾಧನೆ ಎರಡನೆಯ ಮೈಲಿಗಲ್ಲು. ನಮ್ಮ ಮೆಟ್ರೋ ರೈಲಿನಲ್ಲಿ ರೈತನ ಪ್ರವೇಶಕ್ಕೆ ಅಡ್ಡಿಪಡಿಸಿ ಅನ್ನದಾತನ ಅವಮಾನ ಮಾಡಿದ್ದು ಬೇಸರದ ಮೂರನೇ ಮೈಲಿಗಲ್ಲು. ಅನುದಾನ ಹಂಚಿಕೆ ತಾರತಮ್ಯ ಖಂಡಿಸಿ ಕೇಂದ್ರದ ವಿರುದ್ಧ ಸಿದ್ದರಾಮಯ್ಯ ಸರ್ಕಾರ ಕರ ಸಮರ ರಾಜ್ಯಾದ್ಯಂತ ನಡೆಸಿ ಸಾರ್ವಜನಿಕರ ಗಮನ ಸೆಳೆದ ಪ್ರಸಂಗ ನಾಲ್ಕನೆಯ ದಾಖಲೆಯಾಗುತ್ತದೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಐದನೇ ಗಮನ ಸೆಳೆದ ಘಟನೆ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣ ಮತ್ತು ಸೂರಜ್ ರೇವಣ್ಣ ಲೈಂಗಿಕ ಕಿರುಕುಳಗಳ ಕೇಸ್ ವಯೋವೃದ್ಧ ದೇವೇಗೌಡರ ಮನಸ್ಸಿಗೆ ಘಾಸಿ ತಂದ ಘಟನೆ ಆರನೆಯ ದಾಖಲೆ. ರೇಣುಕಾಸ್ವಾಮಿ ಕೊಲೆ, ದರ್ಶನ್ ಸೆರೆ ಇದು ಏಳನೆಯ ದಾಖಲೆ. ದೇವರ ನಾಡು ವಯನಾಡಿನಲ್ಲಿ ಭಯಾನಕ ಭೂಕುಸಿತ, ನೂರಾರು ಜನರ ಸಾವು ಎಂಟನೆಯ ದಾಖಲೆ. ವಾಲ್ಮೀಕಿ ಹಗರಣ ಒಂಬತ್ತನೆಯ ದಾಖಲೆ. ಮೂಡಾ ನಿವೇಶನ ಹಂಚಿಕೆಯ ಗೋಲ್ಮಾಲ್ 10ನೆಯ ದಾಖಲೆ. ಕೇಂದ್ರದಲ್ಲಿ ನಮೋ ಸಾರಥ್ಯದ NDA ಸರ್ಕಾರ ಸ್ಥಾಪನೆ 11ನೆಯ ಮೈಲಿಗಲ್ಲು. 12ನೆಯ ದಾಖಲೆ, ಕ್ರೀಡಾ ಕ್ಷೇತ್ರದ ನೆಲೆಯಲ್ಲಿ ಭಾರತಕ್ಕೆ ಎರಡೆರಡು ಬಾರಿ T20 ವಿಶ್ವಕಪ್ ಮುಕುಟ. ಪ್ಯಾರಿಸ್ ಒಲಿಂಪಿಕ್ಸ್ ಭಾರತಕ್ಕೆ 1 ರಜತ, 5 ಕಂಚಿನ ಪದಕ ಮುಡಿಸೇರಿದ್ದು 13ನೆಯ ಸಾಧನೆ. 14ನೆಯದ್ದು ಭಾರತದ ನ್ಯಾಯಕಲ್ಪನೆಯಂತೆ ರೂಪಿತ 3 ಹೊಸ ಕ್ರಿಮಿನಲ್ ಕಾನೂನು ಜಾರಿಯಾದ ಸಾಧನೆ. ಬಾಂಗ್ಲಾದೇಶದ ಹಸೀನಾ ಸರ್ಕಾರ ಪತನ, ಮಹಮ್ಮದ್ ಯೂನುಸ್ ಮಧ್ಯಂತರ ಸರ್ಕಾರ ಸ್ಥಾಪನೆ, ಅಲ್ಪಸಂಖ್ಯಾತ ಬಾಂಗ್ಲಾ ಹಿಂದೂಗಳ ಮೇಲೆ ಅಮಾನವೀಯ ದಾಳಿ 15ನೇ ದಾಖಲೆ. ಡೊನಾಲ್ಡ್ ಟ್ರಂಪ್ ದೊಡ್ಡಣ್ಣನಾಗಿ ಪುನರಾಯ್ಕೆ 16ನೆಯ ದಾಖಲೆ. ಪ್ಯಾರಾಲಿಂಪಿಕ್ಸ್ ಭಾರತಕ್ಕೆ ತಂದಿಟ್ಟ 29 ದಾಖಲೆ ಪದಕ ಸಾಧನೆ 17ನೆಯ ಸಾಧನೆ. 18ನೆಯ ದಾಖಲೆ, ನಗದು ರಹಿತ ಬಿಎಂಟಿಸಿ ಬಸ್ ಟಿಕೆಟ್ ವಿತರಣೆಯ ವ್ಯವಸ್ಥೆಯ ಪರಿಚಯ, ಇದು 18ನೆಯ ಮೈಲಿಗಲ್ಲು. ಬುದ್ಧಿವಂತರ ಚಾವಡಿ ವಿಧಾನ ಪರಿಷತ್ತಿನಲ್ಲಿ ಜನಪ್ರತಿನಿಧಿಗಳ ಅವಾಚ್ಯ ಶಬ್ದದ ಜಟಾಪಟಿ, ಸಿಟಿ ರವಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಜಂಗಿ ಕುಸ್ತಿ ದಾಖಲೆ. ಇದು ಸಮಾಜದಲ್ಲಿ ಕಪ್ಪು ಚುಕ್ಕೆಯಾದ ಘಟನೆ. ಮೋಸ್ಟ್ ವಾಂಟೆಡ್ ನಕ್ಸಲ್ ವಿಕ್ರಮ್ ಗೌಡ ಹತ್ಯೆ, ಮಧ್ಯಪ್ರಾಚ್ಯ ಸಂಘರ್ಷ, ಹಮಾಸ್ ನಾಯಕ ಯಾಹ್ಯಾ ಸಿನ್ವರ್ ಹತ್ಯೆ, ಇಸ್ರೇಲ್ ಇರಾನ್ ಕ್ಷಿಪಣಿ ದಾಳಿ, ಸಿರಿಯಾ ಸರ್ವಾಧಿಕಾರಿ ಸರ್ಕಾರ ಪತನ, ಲೆಬನಾನ್ ಪೇಜರ್ ಸ್ಫೋಟ, ಪಾಕಿಸ್ತಾನ ತಾಲಿಬಾನಿ ಯುದ್ಧ ಭೀತಿ, ದಕ್ಷಿಣ ಕೊರಿಯಾ ವಿಮಾನ ದುರಂತಗಳು ದಾಖಲಾದ ಬುಲೆಟ್ ಪಾಯಿಂಟ್. ತಿರುಪತಿ ಲಡ್ಡು ಪ್ರಸಾದ ವಿವಾದ, ಗುಕೇಶ್ ಭಾರತಕ್ಕೆ ತಂದಿಟ್ಟ ವಿಶ್ವ ಚೆಸ್ ಚಾಂಪಿಯನ್ ಕಿರೀಟ ಮತ್ತು ಒಂದು ದೇಶ ಒಂದು ಚುನಾವಣೆಗೆ ಮುನ್ನುಡಿ, ಇದು ನಮ್ಮ 24ನೆಯ ಮೈಲಿಗಲ್ಲು. ಪ್ರೇಕ್ಷಕರೇ, ರಾಜ್ಯ, ದೇಶ ಮತ್ತು ಅಂತಾರಾಷ್ಟ್ರೀಯ ನಕ್ಷೆಯಲ್ಲಿ ನಡೆದ ಎಲ್ಲ ಘಟನೆಗಳಲ್ಲಿ ಆಯ್ದ 24 ಪ್ರಮುಖ ಸಂದರ್ಭಗಳನ್ನು ನಾವಿಲ್ಲಿ ನಿಮ್ಮ ಮುಂದೆ ತಂದಿಟ್ಟಿದ್ದೇವೆ. ನಾವೀಗ ಹೊಸ ಇಂಗ್ಲಿಷ್ ವರ್ಷದ ಹೊಸ್ತಿಲಲ್ಲಿದ್ದೇವೆ. ನಿಧಾನವಾಗಿ ಇತಿಹಾಸದ ಪುಟದಲ್ಲಿ ಸೇರಿಕೊಳ್ಳಲು ಜಾರಿ ಹೋಗುತ್ತಿರುವ 2024ರ ವರ್ಷವನ್ನು ಮೆಲುಕು ಹಾಕಿದ್ದೇವೆ. ಈ ವರ್ಷದಲ್ಲಾದ ಅನುಭವಗಳನ್ನು ಜೀವನದ ಪಾಠವೆಂದು ಅರಿತು ನಾವೆಲ್ಲರೂ ಬರುವ ಹೊಸ ವರ್ಷವನ್ನು 2025ನ್ನು ಹೊಸ ಭರವಸೆಗಳೊಂದಿಗೆ ಎದುರುಗೊಳ್ಳೋಣ. ಕಡೆ ಹನಿ. ಜೀವನ ಯಾತ್ರೆಯಲ್ಲಿ ಎದುರಾಗುವ ಎಲ್ಲರಿಂದಲೂ ಕಲಿಯಲು ಸಾಮಗ್ರಿಗಳು ಸಿಗ್ತಾನೇ ಇರ್ತವೆ. ಕೆಲವರಿಂದ ಪಾಠ, ಹಲವರಿಂದ ಅನುಭವ, ಮತ್ತುಳಿದವರಿಂದ ಹಾರೈಕೆಗಳನ್ನು ಜೋಡಿಸಿಕೊಂಡು ಹೊಸ ವರ್ಷ 2025ರಲ್ಲಿ ವಿಶ್ವಾಸ, ಭರವಸೆ ಹಾಗೂ ಗುರಿ ಮುಟ್ಟುವ ಸಂಕಲ್ಪಗಳೊಂದಿಗೆ ಪಯಣಿಸೋಣ ಬನ್ನಿ. ಪ್ರೇಕ್ಷಕರೇ, ನಿಮ್ಮಲ್ಲಿ ನಮ್ಮದೊಂದು ಕೋರಿಕೆ. ಈ ಹೊಸ ವರ್ಷದ ಪ್ರವೇಶ ಹೊಸಿಲಿನಲ್ಲಿ ಇದ್ದಾಗ ಜನಹಿತಕ್ಕಾಗಿ ನಾವು vishwaplustv ತಂಡದವರು ರಾಷ್ಟ್ರಪರ ಹಾಗೂ ಜನಹಿತಕ್ಕಾಗಿ ನಡೆಸುತ್ತಿರುವ ಮಾಧ್ಯಮ ಅಭಿಯಾನಕ್ಕೆ ದಯವಿಟ್ಟು ಬೆಂಬಲಿಸಿರಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ ಪೂರ್ಣ ಸಹಕಾರ ನೀಡಿ ಎಂದು ಪ್ರಾರ್ಥಿಸಿ, ಹೊಸ ವರ್ಷದಲ್ಲಿ ನಾವು ಮತ್ತಷ್ಟು ಕ್ರಿಯಾತ್ಮಕವಾಗಿ ನಡೆಯಲು ಹಾರೈಸಿರಿ. ಮತ್ತೊಮ್ಮೆ ಸಮಸ್ತ ವೀಕ್ಷಕರಿಗೆ ಹಾಗೂ ಮುಂದೆ ಚಂದಾದಾರರಾಗಲಿರುವ ಎಲ್ಲರಿಗೂ 2025ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ. News desk, vishwaplustv.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.